ನೂರು ವಿರುದ್ಧ ಪದಗಳು. ಒಂದು ಅರ್ಹ ಅನರ್ಹ. ಎರಡು ಅಸ್ಥಿರ ಸ್ಥಿರ. ಮೂರು ಅಧಿಕಾರ ಅನಧಿಕಾರ. ನಾಲ್ಕು ಅಗತ್ಯ ಅನಗತ್ಯ. ಐದು ಅಂತ್ಯ ಆದಿ. ಆರು ಅಂತ ಅನಂತ. ಏಳು ಅನೇಕತೆ ಏಕತೆ. ಎಂಟು ಅಂಗೈ ಮುಂಗೈ. ಒಂಬತ್ತು ಅಂಗಾಲು ಮುಂಗಾಲು. ಹತ್ತು ಅಂಕುಶ ನಿರಂಕುಶ. ಹನ್ನೊಂದು ಅಂಗೀಕೃತ ತಿರಸ್ಕೃತ. ಹನ್ನೆರಡು ಅನೀತಿ ನೀತಿ. ಹದಿಮೂರು ಅಧರ್ಮ ಧರ್ಮ. ಹದಿನಾಲ್ಕು ಅಸ್ಪಷ್ಟ ಸ್ಪಷ್ಟ. ಹದಿನೈದು ಅನಾದರ ಆದರ. ಹದಿನಾರು ಅಹಿಂಸೆ ಹಿಂಸೆ. ಹದಿನೇಳು ಅಸಹನೆ ಸಹನೆ. ಹದಿನೆಂಟು ಅಸಾಮಾನ್ಯ ಸಾಮಾನ್ಯ. ಹತ್ತೊಂಬತ್ತು ಅಲ್ಪಪ್ರಾಣ ಮಹಾಪ್ರಾಣ. ಇಪ್ಪತ್ತು ಅಪಶಕುನ ಶುಭಶಕುನ. ಇಪ್ಪತ್ತೊಂದು ಅನುತ್ತೀರ್ಣ ಉತ್ತೀರ್ಣ. ಇಪ್ಪತ್ತೆರಡು ಅಪ್ರಕಟಿತ ಪ್ರಕಟಿತ. ಇಪ್ಪತ್ತ್ಮೂರು ಅನುಚಿತ ಉಚಿತ. ಇಪ್ಪತ್ತ್ನಾಲ್ಕು ಆರೋಗ್ಯ ಅನಾರೋಗ್ಯ. ಇಪ್ಪತ್ತೈದು ಆಧಾರ ನಿರಾಧಾರ. ಇಪ್ಪತ್ತಾರು ಅಪಥ್ಯ ಪಥ್ಯ. ಇಪ್ಪತ್ತೇಳು ಆಂತರ್ಯ ಬಾಹ್ಯ. ಇಪ್ಪತ್ತೆಂಟು ಆರೋಹಣ ಅವರೋಹಣ. ಇಪ್ಪತ್ತೊಂಬತ್ತು ಆಸೆ ನಿರಾಸೆ. ಮೂವತ್ತು ಆಸ್ತಿಕ ನಾಸ್ತಿಕ. ಮೂವತ್ತೊಂದು ಆಳ ನಿರಾಳ. ಮೂವತ್ತೆರಡು ಆಗಮನ ನಿರ್ಗಮನ.
ಮೂವತ್ತ್ಮೂರು ಆತಂಕ, ನಿರಾತಂಕ. ಮೂವತ್ತ್ನಾಲ್ಕು ಆವರಣ, ಅನಾವರಣ. ಮೂವತ್ತೈದು ಆಶ್ರಿತ, ನಿರಾಶ್ರಿತ. ಮೂವತ್ತಾರು ಆರಂಭ, ಮುಕ್ತಾಯ. ಮೂವತ್ತೇಳು ಆಧುನಿಕ, ಪ್ರಾಚೀನ. ಮೂವತ್ತೆಂಟು ಆದರ್ಶ, ಅನಾದರ್ಶ. ಮೂವತ್ತೊಂಬತ್ತು ಅಂಜಿಕೆ, ಧೈರ್ಯ. ನಲವತ್ತು ಅಂತರ್ಮುಖಿ, ಬಹಿರ್ಮುಖಿ. ನಲವತ್ತೊಂದು ಅಂಧಕಾರ, ಬೆಳಕು. ನಲವತ್ತೆರಡು ಅಕಾಲಿಕ, ಸಕಾಲಿಕ. ನಲವತ್ತ್ಮೂರು ಅತಿಶಯ, ಅನತಿಶಯ. ನಲವತ್ತ್ನಾಲ್ಕು ಅದ್ಭುತ, ಸಾಮಾನ್ಯ. ನಲವತ್ತೈದು ಅಧಿಕೃತ, ಅನಧಿಕೃತ. ನಲವತ್ತಾರು ಅಧೀನ, ಸ್ವತಂತ್ರ. ನಲವತ್ತೇಳು ಅನಿರ್ಬಂಧ, ನಿರ್ಬಂಧ. ನಲವತ್ತೆಂಟು ಅನುಕೂಲ, ಅನಾನುಕೂಲ. ನಲವತ್ತೊಂಬತ್ತು ಅಟ್ಟಹಾಸ, ಮಂದಹಾಸ. ಐವತ್ತು ಅನ್ಯಮತ, ಸ್ವಮತ. ಐವತ್ತೊಂದು ಅಪಾಯ, ನಿರಪಾಯ. ಐವತ್ತೆರಡು ಅಪರ್ಣ, ಪರ್ಣ. ಐವತ್ತ್ಮೂರು ಅಬದ್ಧ, ಬದ್ಧ. ಐವತ್ತ್ನಾಲ್ಕು ಅಭಿಜ್ಞ, ಅನಭಿಜ್ಞ. ಐವತ್ತೈದು ಅಮೃತ, ವಿಷ. ಐವತ್ತಾರು ಅವಸರ, ನಿಧಾನ. ಐವತ್ತೇಳು ಅಸಲಿ, ನಕಲಿ. ಐವತ್ತೆಂಟು ಅಳಿ, ಉಳಿ. ಐವತ್ತೊಂಬತ್ತು ಅಳುಕು, ಧೈರ್ಯ. ಅರವತ್ತು ಅಳು, ನಗು. ಅರವತ್ತೊಂದು ಅಭಿಧಮನಿ, ಅಪಧಮನಿ. ಅರವತ್ತೆರಡು ಅಶಾಂತಿ, ಶಾಂತಿ.
ಅರವತ್ತ್ಮೂರು ಆಂದೋಲನ, ನಿರಾಂದೋಲನ. ಅರವತ್ತ್ನಾಲ್ಕು ಆಕಸ್ಮಿಕ, ನಿರೀಕ್ಷಿತ. ಅರವತ್ತೈದು ಆಕಾಶ, ಭೂಮಿ. ಅರವತ್ತಾರು ಅಲ್ಪಜ್ಞ, ಪೂರ್ಣಜ್ಞ. ಅರವತ್ತೇಳು ಅಲೌಕಿಕ, ಲೌಕಿಕ. ಅರವತ್ತೆಂಟು ಅಲ್ಪಮತ, ಬಹುಮತ. ಅರವತ್ತೊಂಬತ್ತು ಅಧಃಪತನ, ಉತ್ಥಾನ. ಎಪ್ಪತ್ತು ಅವಲಂಬನೆ, ಸ್ವಾವಲಂಬನೆ. ಎಪ್ಪತ್ತೊಂದು ಆಗಮನ, ನಿರ್ಗಮನ. ಎಪ್ಪತ್ತೆರಡು ಆತಂಕ, ನಿರಾತಂಕ. ಎಪ್ಪತ್ತ್ಮೂರು ಆನಂದ, ದುಃಖ. ಎಪ್ಪತ್ತ್ನಾಲ್ಕು ಆಮದು, ರಫ್ತು. ಎಪ್ಪತ್ತೈದು ಆಶ್ರಿತ, ನಿರಾಶ್ರಿತ. ಎಪ್ಪತ್ತಾರು ಇರುಳು, ಹಗಲು. ಎಪ್ಪತ್ತೇಳು ಇಹ, ಪರ. ಎಪ್ಪತ್ತೆಂಟು ಇಳಿ, ಏರು. ಎಪ್ಪತ್ತೊಂಬತ್ತು ಇಳುವರಿ, ಹೆಚ್ಚುವರಿ. ಎಂಬತ್ತು ಇರು, ಹೋಗು. ಎಂಬತ್ತೊಂದು ಈಗ, ಆಗ. ಎಂಬತ್ತೆರಡು ಈಚೆ, ಆಚೆ. ಎಂಬತ್ತ್ಮೂರು ಉಚ್ಚ, ನೀಚ. ಎಂಬತ್ನಾಲ್ಕು ಉಚ್ಛ್ವಾಸ, ನಿಶ್ವಾಸ. ಎಂಬತ್ತೈದು ಉತ್ತಮ, ಅಧಮ. ಎಂಬತ್ತಾರು ಉತ್ತಮ, ನೀಚ. ಎಂಬತ್ತೇಳು ಊರು, ಕಾಡು. ಎಂಬತ್ತೆಂಟು ಉತ್ತರಾಯಣ, ದಕ್ಷಿಣಾಯಣ. ಎಂಬತ್ತೊಂಬತ್ತು ಉನ್ನತಿ, ಅವನತಿ. ತೊಂಬತ್ತು ಉಪಚಾರ, ಅಪಚಾರ. ತೊಂಬತ್ತೊಂದು ಉಷ್ಣ, ಶೀತ. ತೊಂಬತ್ತೆರಡು ಉಳಿತಾಯ, ವೆಚ್ಚ. ತೊಂಬತ್ತ್ಮೂರು ಉಳಿವು, ಅಳಿವು. ತೊಂಬತ್ನಾಲ್ಕು ಉತ್ಸಾಹ, ನಿರುತ್ಸಾಹ. ತೊಂಬತ್ತೈದು ಉಪಸ್ಥಿತಿ, ಅನುಪಸ್ಥಿತಿ.
ತೊಂಬತ್ತಾರು ಉಗ್ರಗಾಮಿ, ಮಂದಗಾಮಿ. ತೊಂಬತ್ತೇಳು ಉಪಚಾರ, ಅಪಚಾರ. ತೊಂಬತ್ತೆಂಟು ಉರಿ, ತಂಪು. ತೊಂಬತ್ತೊಂಬತ್ತು ಉದ್ಯೋಗ, ನಿರುದ್ಯೋಗ. ನೂರು ಎಡ, ಬಲ. ಇದಿಷ್ಟು ನೂರು ವಿರುದ್ಧ ಪದಗಳು. ಧನ್ಯವಾದಗಳು.